ಕೆಡಿಸ್ಕೋಬೇಡ.
ಈಗ ಇದು ಇದು ನಿಮ್ಮ ನಿಮಗೆ ಕರೆಕ್ಟ್ ಅನ್ಸುತ್ತಾ ಇದು?
ಕರೆಕ್ಟ್ ಅನ್ಸ್ಲಿಲ್ಲ. ನಾನು ನಾನು ಹೇಳ್ತಿದ್ದೀನಲ್ಲ, ನೀನು ಹೇಳಿರೋದನ್ನ ನಾನು.
ಬ್ರೋ? ನಮ್ಮ ಮಧ್ಯೆ ಏನಾಗೈತೆ ಅಂತ ನಿ ಬ್ರೋ ಲಿಸನ್ ಬ್ರೋ, ನಮ್ಮ ಮಧ್ಯೆ ಏನಾಗೈತೆ ಅಂತ ನಿಮ್ಗೆ ಗೊತ್ತಾ?
ಹಾಂ ಹ್ಞೂ
ಇವಾಗ ನೀವು ಮಾಡಿದ ಕೆಲಸ ಎಂಥದ್ದು ಅಂತಂದರೆ ನನ್ನ
ಏ ನನಗೆ ಅದು ಬೇಕಾಗಿಲ್ಲಪ್ಪ. ನೀವು ಮಾಡಿರೋದು ಅವ್ರು ಮಾಡಿರೋದು ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇಬ್ಬರನ್ನೂ ಕುಣಿಸ್ತೀನಿ ಡಿಬೇಟ್ ಶೋ ಅಲ್ಲಿ. ಇಬ್ಬರು ನಿಜ ಹೇಳ್ಬೇಕು ನನಗೆ.
ಹ್ಞೂ
ಯಾರಿಗೂ ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ
ನನಗೆ ಇಬ್ಬರನ್ನು ಕ್ಲಾರಿಟಿ ಕೊಡಬೇಕು.
ನಾನು ಹೇಳಿದ್ದು ಇರಿ, ನಾ ನನಗೆ ಈ ವೀರೇಂದ್ರ ಹೆಗ್ಡೆ ಅವ್ರು ದುಡ್ಡು ಕೊಟ್ಟಾರೆ ಅಂತ ಹೇಳಿದ್ನ, ಕೀರ್ತನೆ ಹೋಗ್ಬಿಟ್ಟು ಬಟ್ಟೆ ಕೊಡ್ಸಿದ್ರು ಅಂತ ಹೇಳಿದ್ನ?
ನನಗೆ ಕ್ಲಾರಿಟಿ ಬೇಕಲ್ವಾ? ನಾನು ಏ ಅದಲ್ಲ, ನನಗೆ ಬೇಕಾಗಿರೋದು ಮೇಯ್ನು ನನಗೆ ಕ್ಲಾರಿಟಿ, ಓಕೆನಾ?
ನಿನಗೆ ಕ್ಲಾರಿಟಿ ಕೊಡ್ತೀನಿ, ನೀವು ಹೋಗ್ಬಿಟ್ಟು ನಮ್ಮಿಬ್ರ ಮಧ್ಯೆ ನಡೆದಿರೋದು ಅವ್ರಿಗೆ ಹೇಳೋದಲ್ಲ ಬ್ರೋ.
ಎರಡು ಲಕ್ಷ ನೀನು ಇದು ಅಲ್ಲಲ್ಲಲ್ಲ ಅದಲ್ಲ ಅಲ್ಲಲ್ಲ ನೀನು ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ಟರೆ ಸುಮ್ಮನೆ ಆಗ್ಬಿಡ್ತೀನಿ ಬ್ರೋ ಅಂದ್ಬಿಟ್ಟು ನೀನು ಒಂದು ಸತಿ ನನ್ನ ಹತ್ರ ಹೇಳ್ಕೊಂಡಿದ್ಯಾ, ಕರೆಕ್ಟ್ ಅಲ್ವಾ?
ಯಾರು? ನಾನು ನಿಮ್ಮ ಹತ್ರ ಹೇಳಿದ್ದೇನಾ? ನಾನು ನಿಮ್ಮ ಹತ್ರ ಹೇಳಿದ್ದೇನಾ?
ನನ್ನ ಹತ್ರ ಹೇಳ್ಕೊಂಡಿಲ್ವ ನೀನು?
ಓ, ನೀವು ಚಂದನ್ ಗೌಡ್ರ ಜೊತೆ ಸೇರಿದ್ದೀರಾ?
ಅದಲ್ಲ ಅದಲ್ಲ ನನಗೆ ಬೇಕಾಗಿರೋದೇನು ಕ್ಲಾರಿಟಿ. ನೀನು ನನ್ನ ಹತ್ರ ಹೇಳಿದ್ಯಲ್ಲ ಇದಕ್ಕೆ ಮತ್ತೆ ನನಗೆ ಮೇಯ್ನ್ ಟ್ರಿಗರ್ ಆಗಿದ್ದು ಯಾವುದು ಅಂತಂದರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ಕೆ ಬೈದೆ?
ಹ್ಞೂ ಹ್ಞೂ ನಾನು ನಾನು ನಿಮ್ಮ ಹತ್ರ ಹೇಳಿದ್ದೇನಾ?
ಅದು ಸರಿ, ಸೌಜನ್ಯ ತಾಯಿ ಬಗ್ಗೆ ಏನು ಬೈದೆ ನೀನು ಜ್ಞಾಪಿಸ್ಕೊ.
ಹಾಂ, ಏನಂತ? ಹಾಂ, ಏನು ಅದೇ ಏನಂತ ಬೈದೆ ಹೇಳಿ?
ಏನು ಬೈದೆ ಜ್ಞಾಪಿಸ್ಕೊ. ಏನಂತ ಬೈದೆ ಜ್ಞಾಪಿಸ್ಕೊ.
ಹಾಂ,
ಏನಂತ ಬೈದೆ ಜ್ಞಾಪಿಸ್ಕೊಳಪ್ಪ.
ಈಗ ನೀವು ಲೀಗಲಾಗಿ ಅದೇನು ಮೂವ್ ಮಾಡ್ಕೊಳ್ಳಿ ನೀವು.
ಹಾಂ, ಅದೇ ಲೀಗಲಲ್ಲೇ ಮೂವ್ ಮಾಡ್ತಿರೋದು.
ಸರಿ ಆಯ್ತು.
ಡಿಬೇಟ್ ಶೋ ಯಾವಾಗ ಇಡ್ತಾರೆ ಹೇಳು, ನಾನು ಬರ್ತೀನಿ, ಓಕೆನಾ?
ಹಾಂ ಹ್ಞೂ
ಅವ್ರ ಪರವಾಗಿ ನಾನೇ ಬರ್ತೀನಿ. ಏನಕ್ಕೆ ಅಂತಂದರೆ ನನಗೆ ಪ್ರೂಫ್ ಬೇಕು. ಇವಾಗ ಚಂದನ್ ಗೌಡ ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ಯಾ,
ಹ್ಞೂ ನಾನು ಯಾವಾಗ ನಿಮಗೆ ಎರಡು ಲಕ್ಷ ಕೊಟ್ಟರೆ ಸುಮ್ಮನೆ ಆಗೋಯ್ತು ಹಂಗಾರೆ ಡೈರೆಕ್ಟಾಗಿ ಹೋಗಿ ಕೇಳ್ತಿದ್ದೆ ಅವ್ರ ಹತ್ರ.
ನನ್ನ ಹತ್ರನೇ ಹೇಳ್ಕೊಂಡಿದ್ಯಾ, ಓಕೆನಾ?
ಹಾಂ ಹಾಂ
ಎರಡು ಲಕ್ಷ ಯಾರಾದರೂ ಕೊಡಂಗಿದ್ರೆ ಸುಮ್ಮನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ.
ಹ್ಞೂ
ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅಂದ್ಬಿಟ್ಟು ಹೇಳ್ಕೊಂಡಿದ್ಯಾ. ಪ್ಲಸ್ಸು ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರಿಕೀರ್ತಿ ಅವರು ಜುಡಿಯೋಗೆಲ್ಲ ಏನು ಜುಡಿಯೋ ಕರ್ಕೊಂಡು ಹೋಗ್ಬಿಟ್ಟು ಈ ಥರ.
ಹ್ಞೂ ಹ್ಞೂ ಅದು ನಮ್ಮ ಪರ್ಸ್ನಲ್ಲು ಬ್ರೋ, ಅದು ಪರ್ಸ್ನಲ್ಲು.
ಹಾಂ, ಪರ್ಸ್ನಲ್ ಅಲ್ಲ, ನೀನು ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕೀರ್ತಿ ಅವ್ರು ನೋಡ್ಕೋತವ್ರೆ ಅಂದ್ಬಿಟ್ಟು.
ಥೂ, ಅವತ್ತು ಅವತ್ತಿನ ವಿಚಾರ ಏನು ನಡೀತು ಅದನ್ನ ಹೇಳಿದೆ ಬ್ರೋ ನಿಮಗೆ.
ಹಾಂ ಹಾಂ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ, ನನಗೆ ಕ್ಲಾರಿಟಿ ಬೇಕು. ಯಾರ್ಯಾರು ದುಡ್ಡುಗಳು ತೊಗೊಂಡಿದ್ದಾರೆ, ಯಾರ್ಯಾರು ಸೂಟ್ ಕೇಸ್ಗಳು ತೊಗೊಂಡೋಗಿದ್ದಾರೆ ಅಂದ್ಬಿಟ್ಟು ನನಗೆ ಕ್ಲಾರಿಟಿ ಬೇಕು.
ಹ್ಞೂ
ನೀನು ರೆಕಾರ್ಡ್ ಮಾಡ್ಕೋತಿದ್ಯಾ, ನನ್ನ ಹತ್ರನೂ ರೆಕಾರ್ಡ್ ಇದೆ. ಬಟ್ ನೀವು ಮೂರು ಜನ ನಿನ್ನೆ ನಿಮ್ಮ ನಿಮ್ಮ ಕಡೆ ತಪ್ಪಿಲ್ಲ ತಾನೇ ನಿಜವಾಗ್ಲೂ?
ಹ್ಞೂ ಹ್ಞೂ
ನಿಮ್ಮ ಕಡೆ ತಪ್ಪಿದೆಯೇನೋ ಇವಾಗ?
ಅಲ್ಲ ಬ್ರೋ, ನೀವು ಏಕಾಏಕಿ ಕಿವಿ ಕಿವಿ ಕರ್ಸಿ ಅಂತಂದ್ರೆ ಅದು ಹೆಂಗಾಗುತ್ತೆ ಹೇಳಿ ನೀವು?
ಇಲ್ಲ ಇಲ್ಲ ಇಲ್ಲ, ಇದು ಬಂದು ದೊಡ್ಡ ಮ್ಯಾಟ್ರು, ಬರೋದಕ್ಕೆ ಹೇಳು ಹೇಳ್ತೀನಿ.
ಸೊ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾಯ್ತಾ?
ಅಲ್ಲ ಹೇಳು ಹೇಳ್ತೀನಿ, ಬಟ್ ಹೇಳೋದು ಹೇಳಿದ್ದೀನಿ ನಾ.
ದೊಡ್ಡ ಮ್ಯಾಟ್ರು ಗೊತ್ತು, ಏಕಾಏಕಿ ಕಿರಿಕಿರ್ತಿ ಬ್ರೋ ಅದು ಇಂಪಾಸಿಬಲ್ ಬ್ರೋ.
ಹ್ಞೂ
ಏಕಾಏಕಿ ಕಿರಿಕಿರ್ತೀನಿ ಇವತ್ತು ನೈಟ್ ಮಾಡ್ಬಿಟ್ಟು ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬ್ರೋ, ಬರಲ್ಲ ಬ್ರೋ. ಹಂಗೆ ಯಾರು ಬರ್ತಾರೆ ಬ್ರೋ?
ಅವ್ರು ಬಂದಿಲ್ಲ ಅಂತಂದ್ರೆ ಅವ್ರ ಬುಡಕ್ಕೆ ಹೋಗುತ್ತೆ, ಅದಕ್ಕೆ ನಿನ್ನೆ
ಹೆಂಗ್ ಹೆಂಗ್ ಅವ್ರ ಬುಡಕ್ಕೆ ಹೋಗುತ್ತೆ?
ಹಿಂಗೆ ಬುಡಕ್ಕೆ ಹೋಗುತ್ತೆ ಅಂತ ಹೇಳ್ತೀನಿ ಬಾ. ಇದು ಫೋನಲ್ಲಿ ಮಾತಾಡೋ ಅಂಥದ್ದಲ್ಲ, ಇದು ಬಂದು ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು, ಓಕೆನಾ?
ಹ್ಞೂ ಹ್ಞೂ
ಓಕೆನಾ? ಡೈರೆಕ್ಟಾಗಿ ಮಾತಾಡೋದಾ ಬಾ.
ಏನು ವಿಡಿಯೋಕ ಜಸ್ಟ್ ಮಾತಾಡೋಕ್ಕ?
ಏನಕ್ಕೆ ಅಂತಂತಂದ್ರೆ ನೀನು ಮಾ ಹಾಂ ಬರೀ ಜಸ್ಟ್ ಮಾತಾಡ್ಲಿಕ್ಕೋ, ವಿಡಿಯೋಗಲ್ಲ.
ವಿಡಿಯೋಕ ಜಸ್ಟ್ ವಿಡಿಯೋಕ ಜಸ್ಟ್ ಮಾತಾಡೋಕ?
ನೀನು ಭಯ ಬೀಳ್ಬೇಡ ಬಾ.
ಸರಿ ಮಂಜು ಬ್ರೋ ಮಾತಾಡ.
ನೀನು ಹೆದ್ರುಕೊಂಡಿದ್ಯಾ ಇವಾಗ? ಇವಾಗ ನೀನೇನಾದ್ರು ತಪ್ಪು ಮಾಡಿದ್ಯಾ ಹೆದ್ರುಕೊಳ್ಳೋಕೆ?
ಚಾನ್ಸೇ ಇಲ್ಲ. ಏನಕ್ಕೆ ಎದ್ರಿಕೋ, ಏನಕ್ಕೆ ಎದ್ರಿಕೋ ಡಿಬೇಟ್ ಕೂತಿದ್ದೆ ಬ್ರೋ?
ಡಿಬೆ ಡಿಬೇಟ್ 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 ಶೋ ನಾಳೆ ನಾಳೆಗೆ ಅಕಸ್ಮಾತ್ ಅವ್ರೇನಾದ್ರು ಕರೆದ್ರೂ ಹೋಗಕ್ಕೆ ಹೋಗ್ಬೇಡ.
ಇದೆ ಹ್ಮ್
ನನಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನಗೆ ಗೊತ್ತಾಗಿ ಗೊತ್ತಾಗ್ತಿಲ್ಲ. ಬಟ್ ನೀನು ನಿಮ್ಮ ಕಡೆಯಿಂದನೂ ತಗ್ಲಾಕೊಂಡಿದ್ದೀರಾ, ಅವ್ರ ಕಡೆಯಿಂದನೂ ತಗ್ಲಾಕೊಂಡಿದ್ದೀರಾ.
ಹ್ಮ್
ಬಟ್ ನನಗೆ ಕ್ಲಾರಿಟಿ ಬೇಕು. ಬಟ್ ಇದು ಒಂದು ನನ್ನ ನಿಮ್ಮ ಇದ್ರಲ್ಲಿ ಹೋದ ಅಂತಂತಂದರೆ ಅಕಸ್ಮಾತ್ ತಪ್ಪು ಗಿಪ್ಪು ಎಲ್ಲಾದರೂ ಆಗ್ಬಿಟ್ಟ ಅಂತಂದರೆ ಇದು ದೊಡ್ಡ ಬ್ಲ್ಯಾಕ್ ಮಾರ್ಕ್ ಬಿದ್ದುಬಿಡುತ್ತೆ ನನಗಂತೂ.
ಹ್ಮ್ ಹ್ಮ್
ಬಟ್ ನನ್ನ ಹತ್ರ ಇರೋವಂಥ ಪ್ರೂಫ್ನ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು. ಕಿರಿಕಿರ್ತಿಯವ್ರಿಗೂ ಹೇಳು ಬರಲಿಕ್ಕೆ, ಅವ್ರು ಬಂದೇ ಬರ್ತಾರೆ, ಹೇಳು.
ಅದು ಅವರು ಬ್ರೋ, ನಾನೇ ನಾನು ಹೇಳೋದು ಅರ್ಥ ಆಯ್ತಾಯ್ತಾ? ನಮ್ಮ ಕಡೆಯಿಂದ ಯಾವುದೂ ತಪ್ಪಾಗಿಲ್ಲ, ಸರಿನಾ?
ಹ್ಞೂ ಹ್ಞೂ ಸರಿ, ಹಂಗಾದ್ರೆ ನಾ ಇವಾಗ ನಾಳೆ ಏನು ಮಾಡ್ತೀಯ ಅಂತಂತಂದರೆ,
ಡೈರೆಕ್ಟಾಗಿ ಇವತ್ತು ಇವತ್ತು ಬ್ರೋ ನಾಳೆ ಇರಿ, ಬೇಕಾದ್ರೆ ನಾಳೆ ನಾನು ಬರ್ತೀನಿ, ಸರಿನಾ?
ಏ
ಮಂಜು ಬ್ರೋ ಅವ್ರದ್ದು ಏನು ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ, ಅವರೂ ತುಂಬಾ ಪ್ಲಾನ್ಗಳಲ್ಲಿ ಇರ್ತಾರೆ, ಅವರು ಶೆಡ್ಯೂಲ್ ಇರ್ತಾರೆ
ನಾನು ಅವ್ರ ಹತ್ರ ಮಾತಾಡಬೇಕು ಒಂದು ಸ್ವಲ್ಪ.
ಬ್ರೋ. ನೀನ್ ಹೇಳೋದು ಅರ್ಥ ಆಯ್ತಾಯ್ತಾ? ನೀನ್ ಏನು ಅಂತ ಸೀರಿಯಸ್ ಮ್ಯಾಟ್ರ್ ಆದ್ರೆ ನಾನು ಫ್ರೆಶ್ ಬಂದು ಮಾತಾಡ್ತೀನಿ. ಅಂತ ಸೀರಿಯಸ್ ಮ್ಯಾಟ್ರ್ ಆದ್ರೆ ಅಣ್ಣ ನಿಮ್ದು ಏನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡು ಬರ್ಲೇಬೇಕಣ್ಣ ಅಂತ ನಾನೇ ಕರಿತೀನಿ, ಓಕೆನಾ?
ಏ ಸೀರಿಯಸ್ ಇರೋದಕ್ಕೆ ಕಣೋ ನಾನು ಹೇಳ್ತಿರೋದು. ಅವ್ರದ್ದು ಏನೇ ಶೆಡ್ಯೂಲ್ ಇದ್ರು ನಾಳೆ ಕ್ಯಾನ್ಸಲ್ ಮಾಡ್ಕೊ ಬರೋದಕ್ಕೆ ಹೇಳು. ನಾನು ಸುಮ್
ಬ್ರೋ ನೀವು ಒಬ್ರು ಯೂಟ್ಯೂಬರ್ ಬ್ರೋ, ಅರ್ಥ ಮಾಡ್ಕೊಳ್ಳಿ ಬ್ರೋ.
ನಾನು ಸುಮ್ಮ ಸುಮ್ಮನೆ ಹೇಳ್ತಿಲ್ವೋ, ಓಕೆನಾ?
ಹ್ಮ್ ಏನ್ ನನ್ನ ವಿರುದ್ಧ ಸಾಕ್ಷಿ ಸಿಕ್ಕೈತಾ?
ನಾನು ಹೇಳ್ತಿದ್ದೀನಿ ಅಂತಂತಂದರೆ ಒಂದು ಅರ್ಥ ಇದ್ದೇ ಇರುತ್ತೆ. ಅವ್ರಿಗೆ ಏನು ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತು ಇವ್ರಿಗೂ ಕ್ಯಾನ್ಸಲ್ ಮಾಡ್ಕೊಂಡು ಬರೋದಕ್ಕೆ ಹೇಳು.
ನನ್ನ ವಿರುದ್ಧ ಸಾಕ್ಷಿ ಸಿಕ್ಕೈತಾ?
ಇದು ಯಾವುದೇ ರೀತಿ ಯೂಟ್ಯೂಬ್ಗಲ್ಲ, ವಿಡಿಯೋ ಮಾಡಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ, ಓಕೆನಾ?
ಹ್ಮ್
ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬಾ ಹೇಳ್ತೀನಿ.
ಅಲ್ಲ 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 ನನ್ನ ವಿರುದ್ಧ ಏನೋ ಸಾಕ್ಷಿ ಸಿಕ್ಕೈತಾ?
ಇದು ಬಂದು ನಿನಗೆ ಗೊತ್ತಾಗುತ್ತೆ, ನಾಳೆ ಕರ್ಕೊಬಾ ಹೇಳ್ತೀನಿ. ನಿ ನಾನು ಏನು ಹೇಳ್ತಿರೋದು,
ಹ್ಮ್
ನೀನು ನಾಳೆ ಅಷ್ಟು ಮಾಡು ಅಷ್ಟೆ,
ಹ್ಮ್ ಹ್ಮ್
ಆಯಿತಾ? ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ಕೆ ಹೋಗ್ಬೇಡ, ನಿನಗೆ ನಾನು ಹೇಳ್ತೀನಿ, ಆಮೇಲೆ ಹೋಗಿವಂತೆ, ಓಕೆನಾ?
ನೀವು ಯಾರ ತರ ಮಾತಾಡಕ್ ಹೋಯ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ? ಒಂಚೂರ್ ಕ್ಲಾರಿಟಿ ಕೊಟ್ರೆ ಹಿಂಗಲ್ಲ. ಅವ್ರು ಅವ್ರು ಬ್ರೋ ನೀವ್ ಹೇಳ್ದಂಗಲ್ಲ, ಈಗ ಕಿರಿಕಿರ್ತಂದ್ರೆ ನೀವ್ ಹೇಳ್ದಂಗಲ್ಲ.
ಕ್ಲಾರಿಟಿ ಕೊಡ್ತೀನಿ ಬಾರೋ.
ಯಾಕಂತಂದ್ರೆ ನಾವಾದ್ರೆ ಓ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ, ಬಟ್ ಬಟ್ ಅವ್ರ ಹಂಗಲ್ಲ, ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೋಬೇಕು.
ಹ್ಞೂ ಹ್ಞೂ
ಸುಮ್ ಸುಮ್ನೆ ಅವ್ರು ಬರೋದಿಲ್ಲ ಬ್ರೋ. ನೀವ್ ಯಾಕೆ ನೀವು ಅರ್ಥ ಮಾಡ್ಕೊಂತಲ್ಲ?
ಕ್ಲಾರಿಟಿ ಅಂತಂದರೆ ನಾನು ಫೋನ್ಲಿ ಫೋನಲ್ಲಿ ಕೊಡ್ಲಿಕ್ಕೆ ಆಗಲ್ವೋ, ಓಕೆನಾ? ಇದು ಬಂದು ದೊಡ್ಡ ಅಲಿಗೇಷನ್ ಇದು.
ಏನ್ ವಿಚಾರ ಅಂತಂದ್ರೆ ಹೇಳಿ, ಫೋನಲ್ಲಿ ಆಗಲ್ಲ.
ಬಟ್ ಬಂದ ಅಂತಂತಂದರೆ
ಫೋನ್ ಇರಿ ಬ್ರೋ, ಬ್ರೋ ಒನ್ ಮಿನಿಟ್, ಅದು ಡೈರೆಕ್ಟ್ ಫೋನಲ್ಲಿ ಮಾತಾಡಕ್ಕಾಗಲ್ಲ, ಡೈರೆಕ್ಟ್ ಆಗಿ ಮಾತಾಡಬೇಕು, ಅದು ಒಪ್ಕೋತೀನಿ.
ನಿಮ್ಮ ಹಾಂ ಹ್ಞೂ
ಏನ್ ಅನ್ನೋದು ಒಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ, ನೀವು ವಿಷಯ ಹೇಳಿ ಅಂತ ಹೇಳಿ.
ಧರ್ಮಸ್ಥಳದ ಬಗ್ಗೆ ನೆನ್ನೆ, ಓಕೆನಾ? ಇದೊಂದು ನಾನು ಕ್ಲೂ ಕೊಡ್ಬೋದು ಅಷ್ಟೇ.
ಧರ್ಮಸ್ಥಳದ ಬಗ್ಗೆ ಯಾವ ಧರ್ಮಸ್ಥಳದಲ್ಲಿ ಯಾವ್ದ್ರ ಬಗ್ಗೆ?
ಧರ್ಮಸ್ಥಳದ ಬಗ್ಗೆನೇ ನೆನ್ನೆ,
ಹ್ಮ್
ಅದಕ್ಕೋಸ್ಕರನೇ ಮೂರು ಜನ ಬನ್ನಿ ಅಂತ ಹೇಳ್ತಿರೋದು. ಅಕಸ್ಮಾತ್ ಕಿರಿಕಿರ್ತಿ ಬಂದಿಲ್ಲ ಅಂತಂತಂದರೆ, ಹಲೋ, ಕಿರಿಕಿರ್ತಿ ಬಂದಿಲ್ಲ ಅಂದರೆ ಸುಮ್ಮನೆ ದೊಡ್ಡದಾಗಿ ಅಲಿಗೇಷನ್ ಆಗುತ್ತೆ, ಅದಕ್ಕೋಸ್ಕರ ನೆನ್ನೆ.
ಧರ್ಮಸ್ಥಳದ ಏನ್ರ ಬಗ್ಗೆ ಬ್ರೋ? ಹ್ಮ್ ಹೇಳಿ. ಅದೇ ಏನಂತ ಹೇಳಿ ಬ್ರೋ.
ಏನು ಅಲಿಗೇಷನ್ ಅಂತಂದರೆ ನೀನು ಮಾಡ್ಕೊಂಡಿರೋದೇ ನೆನಪ
ನಾನು ಬ್ರೋ ಒಟ್ಟ ನನ್ನನ್ ಬೈತೀರಿ ನೀವು, ನನ್ ನನ್ನನ್ ಬೈತಾರ ಅವರು ನಿಮ್ಗೆ.
ಅಲ್ಲಲ್ಲ, ನೀನು ಮಾಡ್ಕೊಂಡಿರೋದೇ ನೆನ್ನೆ ಅಲಿಗೇಷನ್ ಆಗ್ತಿರೋದು, ಓಕೆನಾ? ಸುಮ್ಮನೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರು ಮಾ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟಾಗಿ ಕ್ಲಾರಿಟಿ ಗೊತ್ತಿಲ್ಲ, ಅದಕ್ಕೋಸ್ಕರನೇ ಮಾತಾಡೋದಕ್ಕೆ ನಾನು ಕರಿತಿರೋದು.
ಹ್ಮ್
ಅಕಸ್ಮಾತ್ ಅದೇನಾದರೂ ರೆಕಾರ್ಡ್ ಏನಾದ್ರು ರಿಲೀಸ್ ಆಯಿತು ಅಂತಂತಂದರೆ ಸುಮ್ಮನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ.
ಹ್ಮ್ ಯಾವ ರೆಕಾರ್ಡು?
ಯಾವ ರೆಕಾರ್ಡು ನಾನು, ಬಟ್ ನಾನು ಮಾತಾಡಿರೋಂಥ ರೆಕಾರ್ಡು, ಓಕೆನಾ? ನಿನ್ನ ರೆಕಾರ್ಡ್ನ ನಾನು ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳ್ಬೇಕು ಅಂದರೆ, ಆಯಿತಾ?
ಹ್ಞೂ ನೀವು ಯಾರ ಜೊತೆ ಮಾತಾಡಿದ್ದು
ನ ಅವ್ರನ್ನ ಕರ್ ಯಾರ ಹತ್ರನೂ ಅವ್ರನ್ನ ಕರ್ಕೊಬಾರೋ ಫಸ್ಟ್ ಹೇಳ್ತೀನಿ.
ಬ್ರೋ? ನೀವು ಹೇಳೋದು ಅರ್ಥ ಆಯ್ತಾ ಇಲ್ವಾ ಬ್ರೋ? ಸುಮ್ಮ ಸುಮ್ಮನೆ ಹಂಗೆ ಬರಲ್ಲ ಬ್ರೋ.
ನಿನ್ನಿಷ್ಟ ಕಣೋ, ಕಟ್ ಮಾಡ್ತೀನಿ. ಅಕಸ್ಮಾತ್ ನಾಳೆ ಏನಾದರೂ ಬರಲಿಲ್ಲ ಅಂತಂದರೆ ನಿಮ್ಮದೇ ತಪ್ಪಿರೋ ಥರ ಆಗುತ್ತೆ, ಓಕೆನಾ?
ಹಾಂ,
ಹ್ಞೂ ತಪ್ಪು.
ಕರೆಕ್ಟ್ ಅಲ್ವಾ? ನೀನು ಹೇಳು.
ಜೊತೇಲಿ ಇದ್ದು ಜೊತೇಲಿದ್ದಾಗ ಮಾತಾಡಿರೋ ಮಾತುಗಳು ಅಂದ್ರೆ ನಮ್ಮನ್ನ ನಂಬಿ ಮಾತಾಡಿರೋ ಮಾತುಗಳನ್ನ ಹೇಳೋದು ತಪ್ಪು. ಹಾಂ
ಅಲ್ಲ, ತಪ್ಪ ತಪ್ಪಲ್ವಾ ನೀನೇ ಹೇಳು. ಇವಾಗ ನೀನೇ ಹೇಳ್ದೆ, ಯಾರಪ್ಪ ಕಿರಿಕೀರ್ತಿ ಅವರು ಕರ್ಕೊಂಡು ಹೋಗ್ಬಿಟ್ಟು ಜುಡಿಯೋಗೆಲ್ಲ ಕರ್ಕೊಂಡು ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನನ್ನ ಹತ್ರ ಹೇಳಿದೆ, ಕರೆಕ್ಟ್ ಅಲ್ವಾ?
ನಾನಂತೀನೋ? ಹ್ಞೂ ಹ್ಞೂ ಅದು ಪರ್ಸ್ನಲಿ ಬ್ರೋ, ಪರ್ಸ್ನಲಿ.
ಪರ್ಸ್ನಲಿ ಅಲ್ಲ, ಪರ್ಸ್ನಲಿ ಎಲ್ಲ ಹೇಳ್ತಿರೋದು ನೀನು ನೀನು ಅದನ್ನ ಹೇಳಿರೋದು. ನಾನು ಯಾ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದರೆ ನಿನಗೆ ಹೆಂಗಾಗುತ್ತೆ? ನೀನೇ ಯೋಚನೆ ಮಾಡು.
ಹ್ಞೂ
ಹ್ಞೂ
ನೀವು ಹೇಳೋದು ನನ್ಗೆ ಅರ್ಥ ಆಯಿತು.
ಹ್ಞೂ ಹ್ಞೂ
ಹಾಂ ಬಟ್ ನಮ್ಮನ್ನೇ ನಾವು ಡಿಫೆಂಡ್ ಮಾಡ್ಕೋಬೇಕಲ್ವಾ?
ನೀನು ನೀನು ಮಾಡಿದ ತಪ್ಪ ತಪ್ಪೋ ತಪ್ಪಲ್ವೋ? ಕರೆಕ್ಟ್ ನೀನೇ ಒಪ್ಕೋ ಹೇಳ್ಬೇಕಾದ್ರೆ.
ಈಗ ಒಂದು ಮಾತು ಹೇಳ್ತೀನಿ ನೋಡಿ,
ಇವಾಗ ಚಂದನ್ ಗೌಡ್ರು ಇವಾಗ ಚಂದನ್ ಚಂದನ್ ಗೌಡ್ರು ಕಾಸು ಇಸ್ಕೊಂಡಿರೋದು ನಿನ್ನ ಹತ್ರ ಪ್ರೂಫ್ ಇದೆಯಾ?
ಫ್ರೆಂಡ್ಶಿಪ್ಪಲ್ಲಿ ಕೇಳಿಲ್ಲಿ
ಹಾಂ
ಪ್ರೂಫ್ ಇಲ್ಲ, ಬಟ್ ಅಭಿ ನನ್ಗೆ ಹೇಳಿದಾನಲ್ಲ, ಅಭಿ ನನ್ಗೆ ಹೇಳಿದಾನಲ್ಲ.
ಹಾಂ ಅಭಿ ಹೇಳಿದ್ದ ನಿನಗೆ?
ಹ್ಞೂ ನಾನು ಡಿಬೇಟ್ ಕರೆದ್ರೆ ಬರ್ತಾ ಇಲ್ವಲ್ಲ ಅವರು.
ಅಲ್ಲಲ್ಲಲ್ಲ, ಇವಾಗ ಅದೆಲ್ಲ ನಾನು ಹೇಳ್ತಿರೋದು. ಇವಾಗ ಚಂದನ್ ಗೌಡ್ರು ಕಾಸು ಇಸ್ಕೊಂಡಿರೋದು ನೀನು ಕಣ್ಣಾರೆ ನೋಡಿದ್ಯಾ?
ಹ್ಞೂ ಯಾರು ತಾನೇ ಕನ್ನ ನೋಡ್ತಾರೆ ಬ್ರೋ? ಅವ್ರವ್ರು ಎಕ್ಸ್ಪ್ಲೇನ್ ಮಾಡ್ಕೊಂಡು ನನ್ನ ಮುಂದೆ ತಗೊಂಡು ನೋಡಿ ಕೊಡ್ತಾ ಇದ್ದೀವಿ ನೀವೇ ಸಾಕ್ಷಿ ಅಂತಾರೆ ಬ್ರೋ.
ಹ್ಞೂ ಅದಲ್ಲಪ್ಪ, ನೀನು ಇಸ್ಕೊಂಡಿರೋದು ನೋಡಿದ್ರೆ ನಿನ್ನ ವಿಡಿಯೋದಲ್ಲಿ ಮಾತಾಡೋದ್ರಲ್ಲಿ ಒಂದು ಅರ್ಥ ಇದೆ, ಆಯಿತಾ?
ಹ್ಞೂ ಹ್ಞೂ
ನೀನು ನೋಡ್ದರನೇ ಅಲಿಗೇಷನ್ ಮಾಡೋದು ತಪ್ಪಲ್ವಾ? ಯಾರೇ ಆಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ, ಯಾರ ಮೇಲಾದರೂ ಒಂದು ಸತಿ ನೀನು ಅಲಿಗೇಷನ್ ಮಾಡ್ತಿದ್ಯಾ ಅಂತಂದರೆ ಅದು
ಹ್ಞೂ ಹ್ಞೂ ಹ್ಞೂ
ನಾವು ತಪ್ಪೋ ಸರಿನೋ ನೀನು ನೋಡ್ಕೋಬೇಕದು.
ಕಣ್ಣಾರೆ ನೋಡಿದರೆ ಅವ್ರ ಮೇಲೆ ಅಲಿಗೇಷನ್ ಮಾಡ್ಬೋದು. ಕಣ್ಣಾರೆ ನೋಡ್ದೇ ಇದ್ದ ಅಂತಂದರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ?
ಹ್ಞೂ ಬಟ್ ಅವರು ಮಾಡ್ತಾ ಇರೋದು
ಏನು ಅಲಿಗೇಷನ್ ಮಾಡಿದ್ದಾರೆ ಅವರು? ಏನು ಅಲಿಗೇಷನ್ ಮಾಡಿದ್ದಾರೆ?
ಈಗ ಬುರ್ಡೆ ಅಷ್ಟು ಬುರ್ಡೆ ಸಿಕ್ತೋ ಇಷ್ಟು ಬುರ್ಡೆ ಸಿಕ್ತೋ ಬಲ್ಲ ಮುಳಗಳಿಂದ ಇವರೇ ವೀರೇಂದ್ರ ಹೆಗ್ಡೆ ಅವರೇ ಹಿಂಗೆ ಮಾಡಿದ್ದು, ಅವ್ರ ಕುಟುಂಬದಿಂದನೇ ಹಿಂಗೆ ಆಗಿದ್ದ.
ಹ್ಞೂ ನಿನ್ ನಿನಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರಾ? ನಿನ್ಗೆ ಮೀಡಿಯಾದವ್ರು ಕಣ್ಣು ಕಾಣಿಸಿಲ್ವಾ ನಿಮಗೆ?